ತಪ್ಪಾಯ್ತು ಅಂತ ನಿಮ್ ಬಗ್ಗೆ ಕೆಡ್ಡ ಮಾತಾಡ್ಬಿಟ್ಟಿದ್ದಾರೆ ಫಿಲಮ್ ಅಣ್ಣ ಕುಲದಲ್ಲಿ ಕೇಳಿ ಯಾವ್ದು ಆಯ್ತಣ ನೀವೊಂದು ಕ್ಷಮೆ ಕಾಲ ಯಾರೇ ಅಪ್ಪಾಜಿ ಅವ್ರ ಹತ್ರ ಬಂದಿದ್ದಾವೆ ನಾವೆಲ್ಲ ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಅಭಿಮಾನಿಗಳು ಅಂದ್ರೆ ಅವ್ರನ್ನ ನೋಡ್ಕೊಂಡು ಕನ್ನಡ ಚಳವಳಿಗಳನ್ನ ನೋಡ್ಕೊಂಡ್ ಬಂದ್ರು ಇವತ್ ಮಡೇನೂರ್ ಮನೋರು ಒಂದು ಕೆಟ್ಟ ರೀತಿಯಲ್ಲಿ ಮಾತಾಡಿದ್ರು ಅವ್ರಿಗೆ ನಾವು ಬುದ್ಧಿವಾದ ಹೇಳಿ ಈ ರೀತಿ ಮಾತಾಡಬಾರ್ದು ಯಾಕಂದ್ರೆ ಸುರಾಜ್ ಕುಮಾರ್ ಅಪ್ಪಾಜಿ ಅವ್ರ ನಿಜವಾಗ್ಲು ನಾನು ಹೇಳಬೇಕಂದ್ರೆ ಬಹಳಷ್ಟು ಈ ನಾಡಿಗೆ ಕೊಟ್ಟಂತ ಅವ್ರ ಕುಟುಂಬ ರಾಜ್ಕುಮಾರ್ ಅವ್ರ ಕುಟುಂಬ ಕೊಟ್ಟಂತ ಕೊಡುಗೆ ಯಾರೂ ಕೊಟ್ಟಿಲ್ಲ ಈ ನಾಡಿಗೆ ಏನಾದರೂ ಕನ್ನಡ ಉಳಿದಿದೆ ಅಂದ್ರೆ ಅದು ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿ ಅವರ ಒಂದು ಕೊಡುಗೆ ಅದೇ ರೀತಿ ಏನೋ ತಪ್ಪಾಗಿ ಮಾತಾಡಿದ್ರು ಕ್ಷಮೆ ಕೇಳ್ತಾ ಇದಾರೆ ಎಲ್ರ ಮುಂದೆ ಯಾಕೆ ಅಂದ್ರೆ ನಾನು ಮಾತಾಡಬಾರ್ದಾಗಿತ್ತು ಅವರು ಬೆಳಿಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದಾರೆ ಅಣ್ಣ ಶಿವಣ್ಣ ಅವ್ರೆ ನೀವು ದಯವಿಟ್ಟು ಕ್ಷಮಿಸಿ ಇನ್ ಮುಂದೆ ಅವ್ರು ಯಾವ್ದೇ ರೀತಿ ಚಲನಚಿತ್ರದವರು ಬೇರೆಯವ್ರ ಬಗ್ಗೆನೋ ಯಾವ್ದೇ ನಟರ ಬಗ್ಗೆನೋ ಮಾತಾಡಲ್ಲ ಅಂತ ಹೇಳಿದರೆ ಒಂದ್ಸತಿ ಕ್ಷಮೆ ಆಯ್ತು